ಓ ಸರ್ ನಿನ್ನೆ ನಾನು ನೋಡಿದೆ ತಾವು ನಮ್ಮ ಭೀಮಾ ಬಗ್ಗೆ ಪ್ರೆಸ್ ಮೀಟಲ್ ಮಾತಾಡಿದೆ ಅಲ್ಲಿ ಸೊ ಆ ವಿಷಯದಲ್ಲಿ ಜಗದೀಶ್ ಗೌಡರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಈ ವರ್ಷದಲ್ಲಿ ಒಂದು ದೊಡ್ಡ ಹಿಟ್ಟಾಗೇ ಮಾಡೋದಕ್ಕೆ ಆ್ಯಕ್ಚುಲಿ ತಾವು ಮಾತಾಡಿದ್ರಿ ನಾವೆಲ್ಲ ನಿಮ್ಮನ್ನ ಫಾಲೋ ಮಾಡ್ಕೊಂಡು ಬಂದೇ ಸರ್ ಯಾವಾಗ ಅವಾಗ ಅವತ್ತಿನ ಸಿನಿಮಾಗಳು ನಾವು ಕಾಯ್ತಾ ಇವತ್ತು ಕೂಡ ಸಿನಿಮಾ ನಾವು ಒಬ್ಬ ಲರ್ನಿಂಗ್ ಡೈರೆಕ್ಟರ್ ಆಗಿ ಹೋಗಿ ನೀವು ಸಿನಿಮಾ ನೋಡಕ್ ನಾನು ಕಾಯ್ತಾ ಇದ್ದೀನಿ ಒಂದು ಅಭಿಮಾನಿಯಾಗಿ ಕೂಡ ಕಾಯ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್ ಈ ಸಿನಿಮಾ ಈ ವರ್ಷದ ಕೊರಿಯರ್ ಹೋದ್ರೂ ಸುಮಾರು ವರ್ಷ ಜ್ಞಾಪಕದಲ್ಲಿರುವಂತಹ ಒಂದು ಸಿನಿಮಾ ಆಗುತ್ತೆ ಇದು ನಾನು ಹೇಳಿದ್ದೆ ಅವಾಗ ಸರ್ ಡೈರೆಕ್ಷನ್ ಸರ್ ಗಮ್ ಇದೆಯಾ ಸರ್ ಡೈರೆಕ್ಷನ್ ಸರ್ ಡೈರೆಕ್ಷನ್ ಅಂತ ಅವರೆಲ್ಲ ಬಿಸಿ ಇರೋರು ಮೋಸ್ಟ್ಲಿ ಅವ್ರು ಮಾಡ್ದಾಗ ಕರೀತಾರೆ ಅನ್ಕೊಂಡೆ ಶ್ರೀಕಾಂತ್ ಅವ್ರ ಮೇಲೆ ತುಂಬಾ ಆಸೆ ಇತ್ತು ಹೆಂಗು ಸರ್ಗ ಮಾಡಿದ್ರು ಮೆತ್ತಿ ಹೇಳ್ಕೊಂಡೋಗಿ ಬಿಡ್ತಾರೆ ಅನ್ನೋ ಸರ್ ನಮ್ಮ ಅರಸ್ತಾಗಿದ್ರು ವರ್ಕಾಗ ಬರಿ ಸರ್ ಅಂತ ನಾನು ಮಾಡಲಿಲ್ಲ ಅವರು ನಾನೀಗ ಅಂತ ಹೇಳಿದ್ದೆ ಸರ್ ಹೇಳಿ ಉಪಯೋಗ ಉಪಯೋಗ ಮಾಡ್ದಾಗ ಅಂತ ಅದೇ ನನಗೆ ಲೈಫ್ ಟೈಮ್ ಡೈರೆಕ್ಷನ್ ಮಾಡಿದ್ರೆ ನಮ್ಮ ಕೈಯಲ್ಲಿ ಅಂತ ಅದು ಸೊ ನಿಮ್ ಡೈರೆಕ್ಷನ್ ಸದಾ ಇರ್ತೀನಿ ನಾನು ಆ ವಿಷಯದಲ್ಲಿ ಹಂಗಾಗಿ ಬರುವಂತ ಯಾರೇ ನಿರ್ದೇಶಕರಾಗಲಿ ನೀವೊಂದು ನಾನು ಅವತ್ತೇ ಹೇಳಿದ್ದೀನಿ ಅವ್ರ ಗಾಡ್ ಫಾದರ್ ಟು ದ ಕನ್ನಡ ಇಂಡಸ್ಟ್ರಿ ಆಸ್ ಅ ಡೈರೆಕ್ಟರ್ ಅಂತ ನಾವೆಲ್ಲ ಬಂದರೆ ನಿಮ್ಮ ಶಿಷ್ಯರಾಗಲಿ ನಿಮ್ಮ ದಾರಿನ ಹುಟ್ಕೊಂಡು ಬಂದಂಥವ್ರು ಸೊ ಹಂಗಾಗಿ ಯಾವತ್ತಿದ್ರು ನಿಮ್ಮ ಡೈರೆಕ್ಷನ್ಗೆ ನಾವು ಕೂಡ ಒಬ್ಬ ಅಭಿಮಾನಿ ಕಾಯ್ತಾ ಇರ್ತೀವಿ ಒಳ್ಳೇದಾಗಲಿ ಒಳ್ಳೇದಾಗತ್ತೆ ಕೂಡ ಹರಿ ಸರ್ ವೇಲು ಸರ್ ಶ್ರೀಕಾಂತ್ ಸರ್ ಶಿವಣ್ಣ ಯಾವಾಗಲೂ ಯಾವ್ದು ಫಂಕ್ಷನಲ್ಲಿ ಹೇಳಿದರು ಶ್ರೀಕಾಂತ್ ಬಡಮಾನ ಚೆನ್ನಾಗಿ ಗೊತ್ತು ಏನಿಲ್ಲ ಅಂದರೆ ಹೋಗ್ ಏನೋ ಇದ್ರೆ ಮಾತ್ರ ಹೋಗ್ತಾರೆ ಒಂದು ಶ್ರೀಗರಣೆ ಆಗತ್ತೆ ಒಳ್ಳೇದಾಗತ್ತೆ ಕೂಡ ಒಳ್ಳೆ ಮನಸ್ಸು ನಾಗಿ ಪುನೀತ್ ಎಲ್ಲ ಸಿಕ್ಕಾಪಟ್ಟೆ ವರ್ಕ್ ಮಾಡ್ತಾ ಇದಾರೆ ಉಫೀಸರ್ ಅಹ್ ಅವರ ಆಲೋಚನೆಗಳು ಟೆಕ್ನಾಲಜಿ ಸಪೋರ್ಟ್ ಮಾಡಿ ಇವತ್ತು ಎಲ್ಲರೂ ದೊಡ್ಡ ವಿಷಯದಾಗಿದ್ದಾರೆ ಈ ಸಿನಿಮಾ ಖಂಡಿತವಾಗ್ಲು ಸುಮಾರು ವರ್ಷ ಜ್ಞಾಪಕ ಇಟ್ಕೊಳ್ಳುವಂತ ಒಂದು ಅದ್ಭುತವಾದ Thank you very much.